ಅನಿಸ್ತಾ ಇದೆ ಅಂತವ್ರ ಮನಶಾಂತಿಗೆ ಬಂದಿದ್ದು ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಅನಿಸ್ತಾ ಇದೆ ಯಾಕಂತ ಕೇಳಿದ್ರೆ ಅಷ್ಟು ದೂರದಿಂದ ಬರ್ಬೇಕಾದ್ರ ಒಂದು ಕಲಾದಿಂದ ಬರ್ಬೇಕಾಗ್ತದ ಆ ಸರ್ ಅವರ ಒಂದು ಎರಡು ನೋಡಿ ಹಾಡ ಹಾಡತ್ ನನಗೆ ನನಗ್ ಬಾಯ್ಪಟ್ಟಿದ್ದು ಯಾವ ಇಲ್ಲ ಒಂದು ಹಾಡ ನಂಗ ಎರಡು ನೋಡಿ ನೆನಪಿದ್ದು ಹಾಡ ಹಾಡ್ತೀನಿ ಬಂದು ಹಿಡದ ನಡಿರಿ ನೀತಿಯ ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡುವುದು ಕರ್ಮ ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರುಮ ಹೆಣ್ಣು ಮಕ್ಕಳಿಗೆ ಶೀನಾ ಮುಖ್ಯ ತಾಯಮ್ಮ ಕಮದ ಜೋಲಿ ಹೊಡೆಯುವುದು ಸಹಜ ಹರಿಯದ ಹಂಗಮ ತಗಿರಿ ತಲಿಯ ನವ್ಯಾಮ ಸುಟ್ಟು ಹೋಗ್ತದ ಕರ್ಮ ಕಡಿಯ ತನಕ ನಿಮ್ಮಯ ನಾಮ ತಂಗಿ ನಿಮ್ಮಯ ನಾಮ ಭವದೋಳು ಬಂದು ಹಿಡದ ನಡಿರಿ ನೀತಿಯ ಧರ್ಮ ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ ಕಳ್ಳ ಮಟ್ಟಿ ಕಾಸಿ ಬಾಯದು ಎಂತ ಮಾಸ್ತರ ಜಾಲ ರಾತರಿ ತಾಯಮ ಕಳ್ಳಿ ಮಟ್ಟಿ ಕಾಸಿ ಬೈದು ಎಂತನ ಮಾಸ್ತರ ಜಾಲ ಆಕ್ಯನ ರಾತರಿ ತಾಯಮ ಟಾಯ ಹಿಡ್ದಳ ಪತಿವರ್ಧ ಧರ್ಮ ಹೆಸರು ಉಳಿತೋ ಹಜುರಮ ಹಿಡ್ದಳ ಪತಿವರ್ತ ಧರ್ಮ ಹೆಸರು ಉಳಿತೋ ಹಜ ಮಗನ ಕಳ್ಕೊಂಡ್ರು ಗಂಡನ ಮೇಲೆ ಇಟ್ಟಳ ಪ್ರೇಮ ಉಸಿನ ಕಳ್ಕೊಂಡ್ರು ಗಂಡನ ಮೇಲೆ ಇಟ್ಟಳ ಪ್ರೇಮ ಭವದೋಳು ಬಂದು ಹಿಡದ ನಡಿರಿ ನೀತಿಯ ಧರ್ಮ ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ ದೇಶದೊಳಗ ಜನಪು ಕಲೆಯದ ಬಾಗೋಡಿ ಸಿದ್ದನ ಗುಡಿಯಾಗ ಹಚ್ಬೋರ ಬಂಡರ ಬಸುಮ ದೇಶಗ ಜನಪುರ ಕಲೆಯದ ಕುಸುಮ ಬಾಗೋಡಿ ಸಿದ್ದನ ಗುಡಿಯಾಗ ಹಚ್ಬೋರ ಬಂಡಾರ ಬಸುಮ ಹಿಡಿರಿ ನೀತಿಯ ಧರ್ಮ ಕಳೆದು ಹೋಗ್ತದ ಕರ್ಮ ಹಿಡದು ನಡಿರಿ ನೀತಿ ಧರ್ಮ ಕಳೆದು ಹೋಗ್ತದ ಕರ್ಮ ಶಿವಣಿಗೆ ಶಿವರಯ್ಯ ಬರ್ದ ಗುರುವಿಗೆ ಹಾಕಿ ಪ್ರಣಾಮ ಶಿವರಯ್ಯ ಮಾಸ್ತರ ಕೈ ಬರ್ದ ಗುರುವಿಗೆ ಹಾಕಿ ಪ್ರಣಾಮ ಬವದೋಳು ಬಂದು ಹಿಡಿದ ನಡಿರಿ ನೀತಿಯ ಧರ್ಮ ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ ಧನ್ಯವಾದಗಳು